Hi all, welcome to Ankitha Shetty vlog. So ಇವತ್ತು ನಾನಿಲ್ಲಿ water ಕ್ಯಾನನ್ನು ಹೇಗೆ ತೊಳ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಫಸ್ಟು ನಾನಿಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ, ಹಾಗೆ ಸೋಡಾ ಪುಡಿ ತೊಗೊಂಡಿದ್ದೀನಿ. ಸೊ ಫಸ್ಟು ನಾವು ಒಂದು water can ಯಾವುದು ಕೊಳೆ ಇರುತ್ತೆ ಆ ವಾಟರ್ ಕ್ಯಾನಿಗೆ ನಾವು ನೀಟಾಗಿ ನಿಂಬೆಹಣ್ಣನ್ನು ಹಿಂಡ್ಕೋಬೇಕು. ಎರಡು ಸ್ವಲ್ಪ ನಿಂಬೆಹಣ್ಣನ್ನು ಚೆನ್ನಾಗಿ ಹಿಂಡ್ಕೊಂಡು ಅದಕ್ಕೆ ಹಾಕ್ಕೋಬೇಕು. ಸೊ ನಾವು ಎಷ್ಟೇ ನೀಟಾಗಿ ಇಟ್ಕೊಂಡ್ರೂ water can ಒಂದು ವೀಕಿಗೆ ಒಂದು ಸತಿ ಕೊಳೆ ಆಗ್ತಾನೇ ಇರುತ್ತೆ. ಸೊ ನಾವು ಕುಡಿಯೋ water can ಆಗಿರೋದ್ಕಿಂತ ಎಷ್ಟು ನೀಟಾಗಿ ಇಟ್ಕೊತೀವೋ ಅಷ್ಟು ಒಳ್ಳೆಯದು. ಸೊ ಅದಾದಮೇಲೆ ನಾನಿಲ್ಲಿ 2 ಸ್ಪೂನು ಸೋಡಾ ಪುಡಿನ ಹಾಕ್ಕೊತಿದ್ದೀನಿ. ಅದಾದಮೇಲೆ ನಾನು ಕಲ್ಲುಪ್ಪನ್ನು ಸಹ ಅದರೊಳಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಬೇಕು. ಎಷ್ಟು ನೀಟಾಗಿ ಅಲ್ಲಾಡಿಸ್ತಿರೋ ಅದನ್ನು ಹಾಗೆ ಅಷ್ಟು ನೀಟಾಗಿ ಚೆನ್ನಾಗಾಗತ್ತೆ. ಸೊ ಎಲ್ಲೆಲ್ಲಿ ಕೊಳೆ ಇರುತ್ತೋ, ಎಲ್ಲೆಲ್ಲಿ ಗ್ರೀನ್ ಕಲರ್ ಆಗಿರುತ್ತೋ ಅಲ್ಲಿ ಸ್ವಲ್ಪ ಜಾಸ್ತಿನೇ ಫೋರ್ಸ್ ಹಾಕಿ ತಿರುಗಿಸ್ಬೇಕು. ಮರಳು ಮತ್ತು ಇಲ್ಲಾಂದರೆ ಎಮ್ ಸ್ಯಾಂಡು ಇಂಥ ಅಥವಾ ಕಲ್ಲಿನ ಪುಡಿ, ಇಟ್ಟಿಗೆ ಪುಡಿ ಇದನ್ನು ಹಾಕಿ ತೊಳಿತಾರಾದರೆ ಅದರಿಂದ ಸ್ಕ್ರ್ಯಾಚಸ್ ಆಗುತ್ತೆ, ಬಾಟಲೆಲ್ಲ ನೋಡಲಿಕ್ಕೂ ಒಂಥರ ಅನ್ನಿಸ್ಬಿಡತ್ತೆ. ಅಲ್ಲಿಗೋ ಕಲ್ಲುಪ್ಪು ಹಾಕೋದ್ರಿಂದ ಇನ್ನೂ ಜಾಸ್ತಿ ಸ್ಕ್ರ್ಯಾಚಸ್ ಆಗಲ್ಲ, ನೀಟಾಗೂ ಆಗುತ್ತೆ. ಸೊ ನೋಡ್ತಿರ್ಬೋದು ಎಷ್ಟು ಗ್ರೀನ್ ಕಲರ್ ನೀರು ಬಿಟ್ಕೊಂಡಿದೆ ಅದರಲ್ಲಿ ಅಂತ. ಸೊ ನಾನು ಇದನ್ನು ಹೊರಗಿಂದನೂ ನೆಕ್ಸ್ಟು ಸೋಪ್ ಹಾಕಿ ನೀಟಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡ್ಮೇಲೆ ನಿಮಗೆ ತೋರಿಸ್ತೀನಿ ಎಷ್ಟು ಡಿಫ್ರೆನ್ಸ್ ಆಗುತ್ತೆ ಅನ್ನೋದು. ಸೊ ತುಂಬ ನೀಟಾಗಿ ಆಗುತ್ತೆ ಮತ್ತು ಬೇಗನೆ ಸಹ ಆಗುತ್ತೆ. ನಿಮಗೆ ಸ್ವಲ್ಪ ವಿನೆಗರ್ ಬೇಕಾದರೂ ಯೂಸ್ ಮಾಡ್ಬೋದು ಇದಕ್ಕೆ. ಸೊ ವಿನೆಗರ್ ಯೂಸ್ ಮಾಡಿ ನೀಟಾಗಿ ತೊಳ್ಕೊಬೋದು. ನೋಡಿ ಎಷ್ಟು ನೀಟಾಗಿ ಆಗಿದೆ ಅಂತ. ಸೊ ಹೋಪ್ ನಿಮಗೆ ಇಷ್ಟ ಆಗಿದೆ ವಿಡಿಯೋ ಅಂತ ಲೈಕ್.